ನಮಸ್ತೆ. ಕರ್ನಾಟಕದ ಸಮಸ್ತ ಜನತೆಗೆ ಚಿತ್ರನಟಿ, ರಂಗಭೂಮಿ ಕಲಾವಿದೆ, ದೂರದರ್ಶನ ಕಲಾವಿದೆಯಾದ ಶ್ರೀಮತಿ ಪಂಕಜ. ಯಾಕಪ್ಪ ಇವ್ರು ಇಲ್ಲಿ ಬಂದು ಹಿಂಗ್ ಮಾತಾಡ್ತಾ ಇದ್ದಾರೆ, ಹಿಂಗ್ ಹೇಳ್ತಾ ಇದ್ದಾರೆ ಅಂತ ತಿಳ್ಕೊಂಡಿದ್ದೀರಾ? <laughs> ಯಾಕೆ ಅಂದ್ರೆ JP ನಗರ ರಾಘವೇಂದ್ರ ಸ್ವಾಮಿ ಮಠದ ಎದುರುಗಡೆ ಬೆನಕ ಗೋಲ್ಡ್ ಕಂಪನಿ, ಬೆಸ್ಟ್ ಕಂಪನಿ. ಕರ್ನಾಟಕದಲ್ಲೆಲ್ಲ, ತಮಿಳುನಾಡು, ಆಂಧ್ರ, ಕೇರಳ ಎಲ್ಲಾ ಕಡೆ ಮನೆ ಮಾತಾಗಿದ್ದಾರೆ. ನಾನು ಇವರೇನು ಇವ್ರ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ತಿಳ್ಕೊಂಡಿದ್ದೀರಾ? ನಾನು ಇಲ್ಲಿ ಬಂದಿದ್ದೆ, ನಾನು ಮುತ್ತೂಟ್ ಫೈನಾನ್ಸ್ಗೂ ಹೋಗಿದ್ದೆ. ಅಲ್ಲಿ ಇಲ್ಲಿ ವ್ಯತ್ಯಾಸ ನನ್ಗೆ ಸ್ವಲ್ಪ ಕಾಣ್ತು. ಹೆಂಗ್ ಕಾಣ್ತು ಅಂದ್ರೆ, ಇವರು 1 ಗ್ರಾಮ್ಗೆ 10,400 ರೂಪಾಯಿ ಕೊಡ್ತಾರೆ. ಪ್ಯೂರಿಟಿ, ಗೋಲ್ಡ್ ಪ್ಯೂರಿಟಿ ಇದ್ರೆ 11,000 ಚಿಲ್ಲರೆನೂ ಕೊಡ್ತಾರೆ. ಎಲ್ಲದಕ್ಕಿಂತ ಇಲ್ಲಿ ವರ್ಕ್ ಮಾಡೋ ಟೀಮ್ ವರ್ಕ್ ಇದೆಯಲ್ಲ, ಮಕ್ಕಳು ಬಹಳ ಚೆನ್ನಾಗಿ ಟೀಮ್ ವರ್ಕ್ ಮಾಡ್ತಾರೆ. ಹಳ್ಳಿ ಜನ ಇರ್ಬೋದು, ಬಡವರು ಇರ್ಬೋದು, ಕಷ್ಟಪಡೋರು ಇರ್ಬೋದು, ಸಾಲ ತಗೊಳ್ಳೋರು ಇರ್ಬೋದು. ಕೆಲವರು ಸೇಟುಗಳ ಹತ್ರನೂ ಇಡ್ತಾರೆ ಒಡವೆಗಳನ್ನ, ಸೇಟುಗಳ ಹತ್ರನೂ ಒಡವೆ ತಗೋತಾರೆ. ಆದ್ರೆ ಇಲ್ಲಿ ಇವರೇ ಯಾವುದು GST ಅದು ಇದು ಏನೇ ಆಗದೆ ಒಡವೆನೂ ಮಾಡಿಸ್ಕೊಡ್ತಾರೆ, ಒಡವೆನೂ ಒತ್ತೆ ಇಟ್ಕೋತಾರೆ. ನೀವು ಒತ್ತೆ ಇಟ್ಟಿದ್ದನ್ನ ಅವರು ಬಿಡಿಸ್ಕೊಂಡು ನಮ್ಗೆ ಇನ್ನೂ ಜಾಸ್ತಿ ಅಮೌಂಟ್ ನಮ್ಮ ಕೈಗೆ ಸಿಗೋಂಗು ಮಾಡ್ಕೊಡ್ತಾರೆ. ಇಂಥ ಕಂಪ್ನಿ ನೀವೆಲ್ಲಾದ್ರೂ ನೋಡಿದೀರಾ? ನೀವು ಹೋಗಕ್ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನನ್ನ ಅನುಭವ. ನನ್ನ ಹತ್ರ ಬಂಗಾರ ಸಿಕ್ಕಾಪಟ್ಟೆ ಇತ್ತು ಬಿಡಿ. ಚಿನ್ನದ ಬಗ್ಗೆ ಎಲ್ಲ ಅನ್ನೋರು, ಏನ್ ಬಡ್ಡಿ ಬಂಗಾರಮ್ಮನ ನೀವು ಅನ್ನೋರು. ಹಂಗೆ ನನ್ನ ಹತ್ರ 4 ಕೆಜಿ ಚಿನ್ನದಷ್ಟಿತ್ತು. ಆಗ ಮನೆಯವರು ಹುಷಾರ್ ತಪ್ಪೋದ್ಮೇಲೆ ಎಲ್ಲ ಕಳ್ಕೊಂಡೆ. ಕಳ್ಕೊಂಡ್ಮೇಲೆ ಇರೋದ್ರಲ್ಲಿ ಸ್ವಲ್ಪ ನನ್ನ ಕಷ್ಟ ಸುಖಕ್ಕೆ ಚಿನ್ನ ಇರಬೇಕು, ಇಲ್ಲ ಒಂದು ಪ್ರಾಪರ್ಟಿ ಇರಬೇಕು ಅಂತಾರೆ. ಹಾಗೆ ಚಿನ್ನದಂತ ಮನಸ್ಸಿರೋ ಬೆನಕ ಗೋಲ್ಡ್ ಕಂಪ್ನಿ ಚಿನ್ನದ ಹಾಗೆ ಕೆಲಸ ಮಾಡ್ತಾ ಇದಾರೆ ಇಲ್ಲಿ ಎಲ್ಲರೂ. ಎಲ್ಲರಿಗೂ ಒಳ್ಳೇದಾಗ್ಲಿ, ಬಡವ್ರಿಗೆ ಒಳ್ಳೇದಾಗ್ಲಿ ಅಂತ ಕಡಿಮೆ ಇಂಟ್ರೆಸ್ಟು ಮತ್ತೆ ರೇಟ್ ಆಫ್ ಇಂಟ್ರೆಸ್ಟ್, ಯಾರಿಗೆ ಈ ಒಡವೆಗಳನ್ನ ತಗೋಬೇಕಾದ್ರೆ ಹೆಂಗ್ ಕೊಡಬೇಕು ಎಲ್ಲ ಮಾಡಿದ್ರು. ಇವತ್ತು ನಾನು ಬೇರೆ ಕಡೆ ಒಡವೆ ಇಟ್ಟಿದ್ದನ್ನ ಬಿಡಿಸ್ಕೊಂಡು ನನಗೆ ಕೈ ತುಂಬಾ ಅಮೌಂಟ್ ಸಿಗಂಗ್ ಮಾಡಿಕೊಟ್ರು. ಬೆನಕ ಗೋಲ್ಡ್ ಕಂಪ್ನಿಯ ಸಮಸ್ತ MD ಅವರಿಂದ ಹಿಡಿದು ಸಮಸ್ತ ಇಲ್ಲಿ ಕೆಲಸ ಮಾಡೋರು ಎಷ್ಟು ಜನ ಇದ್ದಾರೆ, ತಮಿಳುನಾಡು, ಕೇರಳ ಎಲ್ಲ, ಎಲ್ಲರಿಗೂ ಈ ಕಂಪ್ನಿ ಹೆಸರು ಆ ಬೆನಕ ಅನ್ನೋದು ಹೇಗಿದೆ ನೋಡಿ. ಬೆನಕ ಬೆನಕ ಏಕದಂತ, ಗಣೇಶನ ಹೆಸರನ್ನ ಇಟ್ಕೊಂಡಿರೋ ಈ ಕಂಪ್ನಿಲಿ ಯಾವತ್ತೂ ಅನ್ಯಾಯ ಆಗಕ್ಕೆ ಆ ಗಣಪ ಬಿಡಲ್ಲ, ಆ ಬೆನಕ ಬಿಡಲ್ಲ. ಬೆನಕನ ಬೆನ್ನತ್ತಿ ನಾವು ಬಂದ್ರೆ ಬೆನಕ ನಮ್ಗೆ ಆಶೀರ್ವಾದ ಮಾಡಿ ಖುಷಿಯಾಗಿ ನಮ್ಮನ್ನ ನೀವು ಯಾವುದು ತೊಂದರೆ ಇಲ್ದಂಗೆ ಇಲ್ಲಿಗೆ ಬಂದ್ರೆ ನಾನು ಆಶೀರ್ವಾದ ಮಾಡಿ ಕಳಿಸ್ತೀನಿ ಅಂತ ಕಳಿಸ್ತೇನೆ ಗಣಪತಿ. ದಯಮಾಡಿ ಬೆನಕ ಗೋಲ್ಡ್ ಕಂಪ್ನಿಗೆ ಬನ್ನಿ. ನಿಮ್ಮದೇನೇ ಒಡವೆಗಳದ್ದು ಯಾವುದೇ ವಿಚಾರ ಗೋಲ್ಡಲ್ಲಿ ನೀವು ಪ್ಲೆಜ್ ಮಾಡಬೇಕು, ತಗೋಬೇಕು, ಯಾವುದೇ ವಿಚಾರಕ್ಕೂ JP ನಗರ ರಾಘವೇಂದ್ರ ಸ್ವಾಮಿ ಮಠದ ಎದುರುಗಡೆ 5th block, Jayanagar 5th.